हर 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 छत्रपति शिवाजी महाराज की, जगज्ज्योति बसवेश्वर महाराज की, वीरू राणी ಕಿತ್ತೂರ ಚೆನ್ನಮ್ಮ ಕಿ, ಸಂಗೊಳ್ಳಿ ರಾಯಣ್ಣ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಅಂಬಿಗರ ಚೌಡಯ್ಯನವರಿಗೆ, ಹಡಪದ ಅಪ್ಪಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ, ಕರ್ನಾಟಕದ ಹಿಂದೂ ವಿಜಯಪುರದ ಗಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ಇಂಥ ಕಡಾಕಡ ಬಿಸಿಲಲ್ಲಿ ನೀವೆಲ್ಲ ನಿಂತುಕೊಂಡಿದ್ದೀರಿ. ಇವತ್ತು ಬಸನಗೌಡ ಪಾಟೀಲ್ ಅವ್ರನ್ನ ಉಚ್ಚಾಟಿಸೋದನ್ನ ಪ್ರತಿಭಟಿಸಿ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ನಮ್ಮ ಜೊತೆ ಇರುವಂತಹ ನಮ್ಮೆಲ್ಲರ ಹಿರಿಯರಾದಂತಹ MS Rudragowda ಸಾಹೇಬ್ರೆ, ಇನ್ನೋರ್ವ ಭಾರತೀಯ ನಮ್ಮ ಇಂಡಿ ತಾಲೂಕಿನ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂತಹ VX brother sir ಅವರೇ, ಇನ್ನೋರ್ವ ಆತ್ಮೀಯ ಸ್ನೇಹಿತರಾದಂತಹ ಡಾಕ್ಟರ್ ನಾಗರಾಜ ಹುಲಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರೇ, ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ ನಾನು, ನೀವು ಉತ್ತರ ಕೊಡಬೇಕು. ಅದನ್ನ ಆಮೇಲೆ ಹಚ್ಚಕತ್ರಿ ಬಿಡ್ರಪ್ಪ, ಯಾಕೆ ದಾಂಧಲಿ ಮಾಡ್ತೀರಿ? ನಿಮಗೆ ಒಂದು ಉತ್ತರ ಕೊಡ್ರಿ ನನಗ. ಇವತ್ತು ಕರ್ನಾಟಕದ ಮೋಸ್ಟ್ ವೈಬ್ರೆಂಟ್ ಲೀಡರ್ ಯಾರು? ಇವತ್ತು ಕರ್ನಾಟಕದ ಮೋಸ್ಟ್ ಪಾಪ್ಯುಲರ್ ಲೀಡರ್ ಯಾರು? ಇವತ್ತು ಕರ್ನಾಟಕದ ಮೋಸ್ಟ್ ಡೈನಾಮಿಕ್ ಲೀಡರ್ ಯಾರು? ಹಿಂದೂಗಳ ಬಗ್ಗೆ ಕೆಚ್ಚೆದೆಯಿಂದ ಮಾತಾಡುವಂತ ನಾಯಕ ಯಾರು? ಕಾಂಗ್ರೆಸ್ ಹಗರಣವನ್ನು ಹೊರ ತೆಗೆಯುವಂತ ಕರ್ನಾಟಕದ ನಾಯಕ ಯಾರು? ವಂಶ ಪರಂಪರೆ ಆಡಳಿತವನ್ನು ವಿರೋಧ ಮಾಡುವಂತ ನಾಯಕ ಯಾರು? ಅಲ್ಲ, ಬಿಜೆಪಿ ಹೈಕಮಾಂಡ್ ಅವ್ರೆ, ನಿಮ್ಗೆ ಹೆಂಗ್ ತಿಳಿಲಿಲ್ಲ? ಇಂಥ ನಾಯಕ ನೀವು ಉಚ್ಚಾರಿಸ್ತೀರಲ್ಲ, ನಿಮ್ಗೆ ಯಾಕೆ ಅರ್ಥ ಆಗಲಿಲ್ಲ? ಯತ್ನಾಳ್ ಜನರ ಜನಮಾನಸದಲ್ಲಿದಾರ. ಯತ್ನಾಳ್ ಜನರ ಮನಸ್ಸಿನಾಗ ಅದಾರ. ಯತ್ನಾಳ್ ಹಿಂದೂ ಹುಲಿ ಅದಾರ. ನಾವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನ ಕೆಡವಬೇಕು, ಬಿಜೆಪಿ ಸರ್ಕಾರವನ್ನ ಮತ್ತೆ ತರಬೇಕು. ಅದರ ನೇತೃತ್ವ ಯತ್ನಾಳ್ ಗೌಡರು ವಹಿಸ್ಕೋಬೇಕು ಅನ್ನುವಂಥದ್ದು ಇಡೀ ಕರ್ನಾಟಕ ಜನರ ಆಶಯ ಆಗೈತಿ. ಭಾರತೀಯ ಜನತಾ ಪಕ್ಷ ಅಂದ್ರೆ ಒಂದು ಸಿದ್ಧಾಂತದ ಪಕ್ಷ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಮೊದಲು ದೇಶ, ದೇಶ ಆದ ನಂತರ ಧರ್ಮ, ಧರ್ಮ ಆದ ನಂತರ ಪಕ್ಷ, ಪಕ್ಷ ಆದ ನಂತರ ನಾಯಕ. ಇವತ್ತು ಇದನ್ನ ಪ್ರತಿಭಟಿಸಿ ಭಾರತೀಯ ಜನತಾ ಪಕ್ಷ ಅಂದ್ರ ಭ್ರಷ್ಟಾಚಾರ ರಹಿತವಾಗಿರಬೇಕು. ಭಾರತೀಯ ಜನತಾ ಪಕ್ಷ ಅಂದ್ರ ವಂಶ ಪಾರಂಪರ್ಯ ಆಡಳಿತ ಇರಬಾರ್ದು. ಭಾರತೀಯ ಜನತಾ ಪಕ್ಷಪ್ಪ ಅಂತಂದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇರಬಾರ್ದು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಅಧಿಕಾರ ಹಿಡಿದಿದೆ. ಆದ್ರೆ ಕರ್ನಾಟಕದಲ್ಲಿ ಇದರ ವಿರುದ್ಧವಾಗಿ ನಡೀತಾ ಇದೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂದ್ರೆ ಹೆಂಗ ನಿಮಗೆಲ್ಲ ಗೊತ್ತದ. ನಮ್ಮ ಜಿಲ್ಲೆದಾಗೂ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅದಾವ. ನಿತ್ಯ ಬಿಜೆಪಿ ಅವ್ರನ್ನೇ ಸೋಲ್ಸೋದು ಅಡ್ಜಸ್ಟ್ಮೆಂಟ್ ಆಗಿ ಮೊದಲೇ ಮಾತಾಡ್ಕೊಂಡ್ಬಿಡುದು. ನಿನ್ಗೆ ಯಾಕೆ ಕ್ಯಾಂಡಿಡೇಟ್ ಬೇಕು, ನೀ ಗೆಲ್ಲಬೇಕಂದ್ರೆ ಯಾಕೆ ಕ್ಯಾಂಡಿಡೇಟ್ ಬೇಕು ಅಂತ ಅಂತ ಕ್ಯಾಂಡಿಡೇಟ್ಗಳು ನೋಡಿ ಹಾಕೊಳ್ಳೋದು. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನೇ ವಿರೋಧಿಸ್ತಾರೆ ಯತ್ನಾಳ್. DK Shivakumar ಅವರು ಒಂದು ಮಾತು ಹೇಳಿದ್ರು, ನಿಮಗೆಲ್ಲ ಗೊತ್ತದ. ಶಿಕಾರಿಪುರದಾಗ ಏನಾಗದ? DK Shivakumar ಅವರೇ, ಏ ಸುಮ್ಕೊಂಡ್ರ ಮರ ಯಾಕೆ ಬರ್ತೀರಿ? DK Shivakumar ಅವರು ಹೇಳಿದ್ರು, ವಿಜಯೇಂದ್ರ ಅವರೇ ನೀವು ಶಾಸಕನಾಗಿರುವಂತದ್ದು ನಾವು ಕೊಟ್ಟ ಭಿಕ್ಷೆ ಅಂತ. ಇದ್ರ ಅರ್ಥ ಏನು? ಅಡ್ಜಸ್ಟ್ಮೆಂಟ್ ರಾಜಕಾರಣ. ಇದರ ವಿರುದ್ಧ ನಮ್ಮ ಯತ್ನಾಳ್ ಮಾತಾಡಿದ್ರೆ ತಪ್ಪ. ಹಂಗಾರೆ ಬಿಜೆಪಿ ತತ್ವ ಸಿದ್ಧಾಂತಗಳಿಗೆ ಬೆಲೆ ಇರ್ಲಾರ್ದಂಗ ಆಗ್ತದ. ನಮಗೆ ಅಡ್ಜಸ್ಟ್ಮೆಂಟ್ ಅವಶ್ಯಕತೆ ಇಲ್ಲ. ಇಲ್ಲಿ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳನ್ನ ಗಾಳಿಗೆ ತೂರುವಂತ ವ್ಯವಸ್ಥೆ ಆಗಕತ್ತದ. ನಿನ್ನೆ ಮೊನ್ನೆ ಪಾರ್ಟಿ ಬಂದವ್ರು ನಮಗೆ ಹೇಳ್ತಾರ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ ಕೇಳ್ಬೇಕು. ಕೆಲವೊಂದು ನಮ್ ಗೌಡ್ರು ಹೇಳ್ತಾರ ಗೊತ್ತನ, ಏನ್ ಹೇಳ್ತಾರ ಗೊತ್ತದ? ಕೆಲವೊಂದು ಹಂದಿಗಳಿಗೆ ನಾನು ಪ್ರತಿಕ್ರಿಯೆ ಕೊಡಂಗಿಲ್ಲ. ಹಂದಿ ಚಂತನ ಹೊಲಸ್ತಿದ್ರು. ಅಲ್ಲೊಬ್ಬ ಇದ್ರಾಗ ಅದನ್ನ ಗೊತ್ತದಿಲ್ಲ, ದಾವಣಗೆರೆಯಾಗ ಹೊನ್ನಾಳ್ಯಾಗ ಅಂತ ಹಂದಿಗಳು ಇಲ್ಲಿ ನೋಡ. ಹಂದಿಗಳು ಚಂತನ ಹೊಲಸ್ತಿರ್ತಾವ, ಗಟ್ರ ಗಟ್ರ ನೀರ ಗಟ್ರದಾಗ ನೀರ್ ಕುಡಿತಾವ. ಅದು ಮತ್ತ ಮದ ತೆಲಿಗೆ ಏರ್ತದ, ಮನಸ್ಸು ಸ್ವಚ್ಛ ಇರಂಗಿಲ್ಲ. ದ್ವೇಷ, ಅಸೂಯೆ, ಮತ್ಸರ ಇದನ್ನೆಲ್ಲ ತುಂಬಿಕೊಂಡಿರ್ತಾವ. ಹಂದಿಗಳು ಹೆಂಗಿರ್ತಾವ ಅಂದ್ರೆ ಏನ್ ಮಾಡ್ತಾವ ನಿಮಗೆಲ್ಲ ನೋಡ್ರಿ, ಒಂದೊಂದ್ಸಲ ಕಡ್ಯಾಕ ಬರ್ತಾವ, ಕಡ್ಯಾಕ ಬರ್ತಾವ. ನಾವೇನ್ ಮಾಡ್ತೀವಿ, ಇವು ನೋಡ್ ಹಂದಿ ಕೂಡ ಎಲ್ಲಿ ಹೊಲಸನ ಬೀಳಬೇಕು ನಾವು ದೂರ ಸರಿದು ಬಿಡ್ತೀವಿ. ಹೌದಿಲ್ಲ? ಹಂದಿ ಅಂತ ತಿಳ್ಕೊತದ, ಹಂದಿ ಅಂತ ತಿಳ್ಕೊತದ, ನಾ ಅಂಜಿಸಿ ನೋಡು ತಿಳ್ಕೊತದ. ನಮಗ ಮೈ ಮೆಟ್ಟುವಾಗ ಬೇಡ ಹಂದಿ ಅಂತ ಹೇಳ್ಬಿಟ್ಟು ನಾವು ದೂರ ಹೋಗಿರ್ತೀವಿ. ಇಂಥ ಹಂದಿಗಳ ಮಾತಿಗೆ ಇಲ್ಲಿ ಪ್ರತಿಕ್ರಿಯೆ ಬೆಲೆ ಕೊಡುವಂತ ಅವಶ್ಯಕತೆ ಇಲ್ಲ. ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಮಗ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಪ್ಪ ಅಂತಂದ್ರೆ ಬಸವನ ಗೌಡ್ರು ಬೇಕು ಬೇಡ? ಬಿಜಾಪುರ ಜಿಲ್ಲಾ ಅಭಿವೃದ್ಧಿ ಆಗ್ಬೇಕಂದ್ರೆ ಬಸನಗೌಡರು ಬೇಕೋ ಬೇಡ?
ಇಂಡಿ ಅಭಿವೃದ್ಧಿ ಆಗ್ಬೇಕಂದ್ರೆ ಬಸನಗೌಡರು ಬೇಕೋ ಬೇಡ? ನಾವೆಲ್ಲ ಬಸನಗೌಡರ ಜೊತೆ ನಿಂದಿರ್ತೀವೋ ಇಲ್ಲೋ? ನಿಂದಿರ್ತೇವೋ ಇಲ್ಲೋ? ಕರ್ನಾಟಕ ಗೌಡ್ರು ಹೇಳ್ತಾರ, ಸುಮ್ಮನೆ ಹೇಳಂಗಿಲ್ಲ, 2028ಕ್ಕೆ ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾರ. ನಮ್ಮ ಹುಲಿನೇ ಮುಂದಿನ ಮುಖ್ಯಮಂತ್ರಿ ಆಗ್ತದ. ನೀವು ಏನ್ ಮಾಡಿದ್ರು ಏನೂ ಮಾಡಕ್ ಆಗಂಗಿಲ್ಲ. ಮತ್ತ ಭಾರತೀಯ ಜನತಾ ಪಕ್ಷ ನಮ್ಮ ಗೌಡ್ರ ಕೈಯಾಗ ಬರ್ತದ. ನಾವೆಲ್ಲರೂ ಗೌಡ್ರ ಜೊತೆ ನೈತಿಕವಾಗಿದೀವಿ. ಗೌಡ್ರಿಗೆ ನಮ್ಮ ಪ್ರಾಣ ಹೋದ್ರು ಅವ್ರ ಕೈ ಬಿಡಂಗಿಲ್ಲ. ಸಾಯತಕ್ಕ ಅವ್ರ ಕೂಡ ನಾವು ನೈತಿಕವಾಗಿ ನಿಂದಿರ್ತೀವಿ. ನೀವು ನಮ್ ಕೂಡ ನಿಂದಿರ್ರಿ. ಇಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ, ನಿಷ್ಠಾವಂತ ಕಾರ್ಯಕರ್ತರನ್ನ 15-20 ವರ್ಷಗಳಿಂದ ಬಲಿಪಶು ಆಗುವಂತ ಕೆಲಸ ನಡೆಯಕತ್ತೈತಿ. ನಮ್ಮ ಕಾರ್ಯಕರ್ತರ ಮನೆ ಮಠ ಬಿಟ್ಟು, ಅವ್ವ ಅಪ್ಪನ ಕೈಲೇ ಬಯಸ್ಕೊಂಡು, ಕಿಸೆದಾಗಿನ ರೊಕ್ಕ ಹಾಕೊಂಡ್ಬಿಟ್ಟು ಇಲ್ಲಿ ಪಕ್ಷ ಸಂಘಟನೆ ಮಾಡ್ತೀವಿ. ಚುನಾವಣೆ ಬಂದ ತಕ್ಷಣ ಭಾರತೀಯ ಜನತಾ ಪಕ್ಷವನ್ನ ಬಲಿಪಶು ಆಗುವಂತ ಕೆಲಸ ಮಾಡಕತ್ತಾರ. ಯಾರೋ ಷಡ್ಯಂತ್ರಕ್ಕ, ಕುತಂತ್ರಕ್ಕ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬಲಿಯಾಗಕತ್ತಾರ. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಹೋಗ್ಬೇಕಾಗ್ಯದ. ಇಲ್ಲಿ ದೊಡ್ಡ ದೊಡ್ಡ ಸಮುದಾಯಗಳ ಮಧ್ಯೆ ಜಗಳ ಹಚ್ಚಿ ಮಂಗ್ಯ ಮಾಡಕತ್ತಾರ. ನಾವು ಜಾಗೃತರಾಗಬೇಕಾಗ್ಯದ. ಇನ್ನು ಮುಂದ ನಾವು ಇಲ್ಲಿ ಎಲ್ಲಾರ ದಯಾಸಾಗರ ಪಾಟೀಲ್ಗ ಏನಾರ ಮಾತಾಡಿ ಹೆಂಗಾರ ಮಾಡಿ ಅಂಜಿಸ್ಬೇಕು, ಹಿಂದೆ ಒರೆಸ್ಬೇಕು, ಹಿಂದೆ ಕುಂದಿಸ್ಬೇಕು ಅಂತ ಅನ್ನುವಂತ ನಿಮ್ ತಲೆಯಾಗಿದ್ರೆ ತೆಗೆದು ಹಾಕ್ಬಿಡ್ರಿ ಮಕ್ಕಳ. ಇಲ್ಲೇ ಹುಟ್ಟಿನಿ, ಇಲ್ಲೇ ಹುಟ್ಟಿನಿ, ಇಲ್ಲಿದೆ ನೀರು ಕುಡ್ದೀನಿ, ಇಲ್ಲೇ ಬೆಳೆದೀನಿ. ಇಂಡಿ ನನ್ನ ಜನ್ಮಭೂಮಿ, ಇಂಡಿ ನನ್ನ ಕರ್ಮಭೂಮಿ, ಇಂಡಿ ನನ್ನ ಮಹಾಭೂಮಿ. ಇಲ್ಲಿ ಜನರ ಸಲುವಾಗಿ ನನ್ನ ಜೀವ ಸಾಯಿಸ್ತೀನಿ. ಇಲ್ಲಿ ಜನರ ಸಲುವಾಗಿ ನಾನು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೇನು MLA ಆಗ್ಬೇಕನ್ನೋದು ಆಸೆ ಇಲ್ಲ. ಪ್ರಸಂಗ ಬರ್ತಂದ್ರೆ ತೋರಿಸ್ತೀನಿ ನಂದೇನು ಅನ್ನೋದು ತಾಕತ್ತ. ಟೈಮ್ ಬರ್ತದ, ಟೈಮ್ ಬರ್ತದ. ನನ್ನ ಎಲ್ಲಾ ಸ್ನೇಹಿತರಿಗೆ ಒಂದು ಮನವಿ ಮಾಡ್ಕೋತೀನಿ, ನಾಯಿ ನರಿ ಹಂದಿಗಳಿಗೆಲ್ಲ ಪ್ರತಿಕ್ರಿಯೆ ಕೊಡ್ಬಾರ್ದು. ಬಹಳ ಬೆಲೆ ಬರ್ತದ, ಬಹಳ ಬೆಲೆ ಬರ್ತದ. ನಾ ಹೇಳಿನಿ ಎಲ್ಲರಿಗೆ, ಸುಮ್ ಕುಂದ್ರಿ, ಅವೆಲ್ಲ ಹೊಲಸು ಒಳಗಾಡೋ ಒಳಗಾಡ್ತಾವ ಅಂತೇಳಿ. ನಾವು ಬಸನಗೌಡರ ಜೊತೆ ಇರೋನು. ಕರ್ನಾಟಕದ ಮುಂದಿನ ಮಂತ್ರಿ, ಮುಖ್ಯಮಂತ್ರಿಯಾಗಿ ಬಸನಗೌಡರನ್ನ ನಾವು ಮಾಡೋನು. ಇವತ್ತ ನಮ್ಮ ಜೊತೆ ಇಡೀ ಸಮುದಾಯ, ಇಡೀ ಹಿಂದೂ ಕಾರ್ಯಕರ್ತರು, ಇಡೀ ಹಿಂದೂ ಪರ ಸಂಘಟನೆಗಳು, ದೊಡ್ಡ ಸಮುದಾಯ, ಪಂಚಮಸಾಲಿ ಸಮುದಾಯ ನೇತೃತ್ವ ವಹಿಸುವಂತ VH ಬಿರಾದಾರು ನಮಗೆ ನಿಮಗೆ ಎಲ್ಲರಿಗೆ ನೈತಿಕವಾಗಿ ಮತ್ತು ಸ್ಥೈರ್ಯದಿಂದ ನಮ್ಮ ಜೊತೆ ಅದಾರ ಅಂತ ಹೇಳ್ಬಿಟ್ಟು, ಇಷ್ಟೊಂದು ಬಿಸಿಲಲ್ಲಿ ನೀವೆಲ್ಲ ಅಪಾರ ಸಂಖ್ಯೆಯಲ್ಲಿ ಬಂದಿರಿ. ರಣ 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 ಬಿಸಿಲದ ಕಟ್ಟ ಮಠ ಮಠ ಮಧ್ಯಾಹ್ನ ನಾವು ರ್ಯಾಲಿ ಚಾಲೂ ಮಾಡ್ತೀವಿ. ನಿಮಗೆಲ್ಲ ಕಣ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಎಲ್ಲರೂ ಇದು ಎಲ್ಲಿ ಮುಟ್ಟ ಅವ್ರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ನಿಮ್ಮೆಲ್ಲರಿಗೆ ಧನ್ಯವಾದ.